ಬದುಕಲಿಕ್ಕೆ ನೂರಾರು ಹಾದಿ, ಹೇಗಾದ್ರೂ ಬದುಕ್ಬೋದು. But living a life which is worthy, it takes lot of things from you. ಬಹಳ ತೆಗೆದುಕೊಳ್ಳುತ್ತೆ. ಕಾಲೆಳೆಯೋರು ಇರ್ತಾರೆ, ಬೈಯೋರು ಇರ್ತಾರೆ, ಹೀಯಾಳಿಸೋರು ಇರ್ತಾರೆ, ನಿಂದನೆ ಮಾಡೋರು ಇರ್ತಾರೆ, ತಪ್ಪು ಕಂಡು ಹಿಡಿಯೋರು ಇರ್ತಾರೆ. ಸಿದ್ದೇಶ್ವರ ಸ್ವಾಮೀಜಿಯವರು ಒಂದ್ಸಾರಿ ಪ್ರವಚನ ಮುಗಿಸಿ ಬರ್ತಿದ್ರಂತೆ. ಬರ್ಬೇಕಾದ್ರೆ ಅವ್ರ ಶರ್ಟ್ ಇಲ್ಲಿ ಮೇಲ್ಗಡೆ ಅಂಜಿ ಕೊಳ್ಪಟ್ಟಿರ್ತಲ್ಲ, ಕೆಳಗಡೆ ಹರಿದಿತ್ತಂತ. ಪಕ್ಕದಲ್ಲಿ ಇದ್ದವ್ರಂದ್ರಂತ, ಅಪರ ಈ ಇದು ಅಂಗಿ ಸ್ವಲ್ಪ ಹರಿದ್ಬಿಟ್ಟೈತಿ, ಹೊಸಾದ್ ತಗೊಳನ್ರಿ. ಅಲ್ಲೋ ತಮ್ಮ, ಪೂರ್ತಿ ಎಲ್ಲಾ ಕಡೆ ಚಲೋ ಐತಿ, ಚಲೋ ಇದ್ದದ್ದನ್ನು ಬಿಟ್ಟು ಹರಿದಿದ್ದ ನೋಡಿಯಲ್ಲೋ ನೀನು, ಚಲೋ ಇದ್ದದ್ ನೋಡು ಅಂದ್ರಂತ. ನಮ್ ಜೀವನದಾಗ ಹಂಗ ಪೂರ್ತಿ ಚಲೋ ಇರ್ತೈತಿ, ಯಾರು ನೋಡಲ್ಲ. ಯಾವ್ದು ಚಲೋ ಇರಲ್ಲ ಅದ ಕಾಣ್ತೈತಿ. ವ್ಯಕ್ತಿಯ ವ್ಯಕ್ತಿತ್ವ ಆಗಿರ್ಬೋದು, ಸಮಾಜ ಆಗಿರ್ಬೋದು, ನಮ್ಮ ಸುತ್ತಮುತ್ತಲಿನ ವಾತಾವರಣ ಆಗಿರ್ಬೋದು. ಹಂಗ ನಾವು ಚಲೋ ಇದ್ದದ್ ನೋಡೋರಾಗಣ. ಓಕೆ.